ವಿದ್ಯಾವರ್ಧಕ ಸಂಘ ಇದು ಸ್ಥಾಪನೆ ಆಗಿ ಸುಮಾರು ಒಂದೂರ ಮೂವತ್ತೈದು ವರ್ಷ ಆಯಿತು ಇದನ್ನು ಸ್ಥಾಪನೆ ಮಾಡದಂಥವ್ರು ನಮ್ಮ ರಾಜೇಶಪಾಂಡರು ಅನೇಕ ಹಿರಿಯರು ಕೂಡ ಸ್ಥಾಪನೆ ಮಾಡೋದಂಥವ್ರು ಆ ಹಿರಿಯರ ಏನೋ ಒಂದು ಸ್ಥಾಪನೆ ಮಾಡಲ್ಲ ಇದು ಉಳಿಸ್ಕೊಂಡು ಹೋಗ್ಬೇಕು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಇದರಲ್ಲಿ ಭಾಗವಹಿಸಿ ಅದೊಂದು ನಮ್ಮ ಪಾಟ್ಲ ಪುಟ್ಟಪ್ಪನವರು ಸುಮಾರು ಐವತ್ಮೂರು ವರ್ಷ ಅಧ್ಯಕ್ಷರಾಗಿ ಅದರ ನಂತರ ಬೆಲ್ಲೋದರ ಅಧ್ಯಕ್ಷರಾದರು ಈ ಒಂದು ಕರ್ನಾಟಕ ವಿದ್ಯಾರ್ಥ ಇಡೀ ನಾಡಿಗಾಗಿ ಕರ್ನಾಟಕ ಅಷ್ಟೆಲ್ಲ ಇಡೀ ರಾಷ್ಟ್ರಕ್ಕಾಗಿ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ವಿದ್ಯಾರ್ಥ ಕೇವಲ ಇವತ್ತ ನಮ್ಮ ಕನ್ನಡ ಭಾಷೆಗೆ ಏನಾದರೂ ಧಕ್ಕೆ ಆದ್ರೆ ಸರ್ಕಾರಕ್ಕೆ ಏನಾದರೂ ಎಚ್ಚರಿಕೆ ಕೊಡೋದು ಇದು ಒಂದೇ ಸಂಸ್ಥೆ ಇಡೀ ರಾಜ್ಯದ ಕರ್ನಾಟಕ ಕರ್ನಾಟಕ ಅಷ್ಟೇ ಅಲ್ಲ ಕರ್ನಾಟಕ ಏಕೀಕರಣ ಸ್ಥಾಪನೆ ಆಗಲಿಕ್ಕೆ ಇದು ಮೂಲ ಕಾರಣ ವಿದ್ಯಾರ್ಥ ಅಂಥದ್ರಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಕೂಡ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘ ಸ್ಥಾಪನೆ ನಂತರ ಸ್ಥಾಪನೆ ಆಗತ್ತ ಅದು ಇವತ್ತು ನಾವು ಸತತಾಗಿ ಸುಮಾರು ನಾಲ್ಕು ಸಲ ಬಂದರೂ ಕೂಡ ಈ ಒಂದು ಕಳೆದ ವರ್ಷ ಅಂತ ಏನು ನಮ್ಮ ಇದೆಯಲ್ಲ ಆ ಪೂರ್ತಿ ತಂಡ ಭಾಳ ಉತ್ತಮವಾದಂಥ ಕೆಲಸ ಮಾಡಿದ್ದೆ ಇವತ್ತು ನಮ್ಗೆ ಈ ಒಂದು ಏನು ಬಂತಲ್ಲ ರಿಸಲ್ಟ್ ಬಂತಲ್ಲ ಈ ರಿಸಲ್ಟ್ಗೆ ಫಲಿತಾಂಶಕ್ಕೆ ಕಳೆದ ವರ್ಷ ಮಾಡಿದಂಥ ಕೆಲಸಗಳು ಅವು ಇವತ್ತು ಜನ ಇತ್ತು ಭಾಳ ಹುಷಾರದ ಯಾರು ಯಾರು ಕೆಲಸ ಮಾಡ್ತಾರ ಯಾರು ಒಳ್ಳೆಯ ನೋಡ್ಕೊಂಡು ಇರುತ್ತೆ ಓಟ್ ಆಗ್ತಕ್ಕಂಥ ಕೆಲಸ ಆದ್ರೂ ಕಿಡತ್ತ ನಾವು ಈ ಕರ್ನಾಟಕ ವಿದ್ಯಾವಸಂಘ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ಎಷ್ಟೊಂದು ಕೆಲಸಗಳಾಗಿವೆ ಅನ್ನೋದು ಜನ ನೋಡ್ತಾ ಜನ ನೋಡ ಏನ್ರೀ ನಿಮ್ಮ ಎಷ್ಟು ಕೆಲಸ ಆಗೋಲ್ಲ ಅಂತ ಸಾಕತ್ ಕೆಲಸ ಅಷ್ಟೇ ಅಲ್ಲ ಅದು ಅಲ್ಲ ಈ ಒಂದು ಕರ್ನಾಟಕ ವಿದ್ಯಾವಾಸಂಘನ ಧಾರವಾಡ ಕಂಪೌಂಡ್ ದಾಟಿ ಬೇರೆ ಕಡೆ ಹೋಗ್ತಕ್ಕಂಥ ಕೆಲಸನ ಮಾಡಿದ್ವಿ ತಾಲೂಕು ಹೇಳ್ಕೊಂಡು ಜಿಲ್ಲಾ ಮಟ್ಟದ ಹೇಳ್ಕೊಂಡು ಇವತ್ತು ರಾಜ್ಯ ಮಟ್ಟದವ್ರಿಗೆ ಬೇರೆ ರಾಜ್ಯದವ್ರಿಗೆ ಅಲ್ಲಿ ಮಟ್ಟ ನಾವು ತಗೊಂಡು ಹೋಗಿ ಕೆಲಸ ಮಾಡಿದ್ವಿ ಮತ್ತು ಬೇರೆ ರಾಜ್ಯದವ್ರಿಗೆ ಕನ್ನಡ ಶಾಲೆಗಳು ಕನ್ನಡ ಕೆಲಸ ಮಾಡೋದು ಭಾಳ ಒಂದಲ್ಲ ಆರ್ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಕರ್ನಾಟಕ ಇತಿಹಾಸಕ್ಕೆ ನಾವು ಮಾಡ್ತಾ ಇದ್ವಿ ಮೂರು ವರ್ಷದಿಂದ ಸತತವಾಗಿ ನಾವು ಮಾಡಿದ್ವಿ ಅಂತ ಒಂದು ಉತ್ತಮವಾದಂಥ ಕೆಲಸ ನಾವು ಮಾಡಿ ಇಡೀ ಆಂಧ್ರದವ್ರು ಮಾಡಿದ್ವಿ ಕೆರೆ ಮಾಡಿದ್ವಿ ಬೇರೆ ಗೋವಾದ ಮಾಡಿದ್ವಿ ಇದೆ ಸಾಕಷ್ಟು ಇರುತ್ತೆ ಕನ್ನಡಿಗೆ ಒಂದು ಧೈರ್ಯವನ್ನು ತುಂಬ ಕೆಲಸ ಮತ್ತು ಕನ್ನಡ ಶಾಲೆಗಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ ಅಂಥ ಕೆಲಸವನ್ನು ಬೆಚ್ಕೊಂಡಿವ ನಮ್ಗೆ ನಮ್ಮ ಎಲ್ಲ ಸುಮಾರು ಒಂಬತ್ತು ಸಾವಿರದ ಒಂದ್ನೂರ ನಾಲ್ಕು ಮತದಾರರು ಅದರ ಅವರೆಲ್ಲ ನಮ್ಗೆ ಭಾಳ ಬೆಚ್ಚಿಗೆ ಇನ್ನೆಷ್ಟೊಂದಿಗೆ ಕೋ ಮಾಡಿದ್ರು ನಮಗೆ ಎಲ್ಲ ನಿಮ್ಮ ಅವಧಿಗಳು ಭಾಳ ಕೆಲಸ ಆಗಿ ಅಂತ ಅದ್ರಾಗ ನಾನು ವಿಶೇಷವಾಗಿ ಸಹಕರಿಸಿದಾಗ ಸುಮಾರು ಒಂದ್ನೂರ ನಾಲ್ವತ್ತಾರು ದತ್ತಿಗಳು ಆ ದತ್ತಿಗಳನ್ನ ಏನಾದರೂ ಇವತ್ತು ವೇಳೆಗೆ ಸರಿಯಾಗಿ ಪ್ರಾರಂಭ ಮಾಡಿ ವೇಳೆ ಸರಿಯಾಗಿ ಮುಕ್ತ ಮಾಡಿತ್ತು ಇದು ನನ್ನ ಓದಿಗಳು ಆರು ಗಂಟೆಗೆ ಚಲೋ ಅಂಕು ಎಂಟು ಗಂಟೆಗೆ ಇಂಥ ಒಂದು ಉತ್ತಮವಾದಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ವಿ ಅದು ಅಲ್ಲದೆ ನಾವು ದತ್ತೆಗಳನ್ನ ಮಾಡ ಅವರು ಪೇರೆಂಟ್ಸ್ಗಳು ಇಲ್ಲಿ ಇರೋದಲ್ಲ ಎಲ್ಲೇ ಪಾರಾಂಗೆ ಇರ್ತಾರೆ ಎಲ್ಲೇ ಇರ್ತಾರೆ ಆದ್ರೆ ಅವ್ರದ್ದು ಕೂಡ ಕುತ್ಕೊಂಡು ನೋಡ್ಬೇಕನ್ನಾಗಿ ಯೂಟ್ಯೂಬ್ ಚಾನಲ್ ಚಾಲು ಮಾಡಿ ನಮ್ಮ ಇಲ್ಲಿ ಪರಾಮ್ ಮಾತಾ ಅವ್ರು ಕುಂತು ನೋಡ್ತಾ ಇದ್ರು ನೋಡಿ ಮತ್ತು ನಮಗೆ ಪ್ರತಿಕ್ರಿಯೆಗಳು ರೀ ಒಳ್ಳೆ ಕೆಲಸ ಮಾಡಿದ್ರು ಅಂತ ಮತ್ತೆ ಒಳ್ಳೆ ಒಳ್ಳೆ ಬೋಧಕರನ್ನ ಕರೆಸಿ ಕನ್ನಡದ ಬಗ್ಗೆ ಇರ್ಬೋದು ನಮ್ಮ ಇತಿಹಾಸದ ಬಗ್ಗೆ ಇರ್ಬೋದು ಎಲ್ಲದರ ಬಗ್ಗೆ ಇವತ್ತು ಬೇರೆ ಬೇರೆ ಥರ ಬೋಧಕರ ತಿಳಿಸುವ ಉಪನ್ಯಾಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಇನ್ನು ವಿಶೇಷವಾಗಿ ಯುವಕರಿಗೆ ವಿದ್ಯಾರ್ಥಿಗಳಿಗೆ ಇದು ಭಾಳ ಅವಶ್ಯಕತೆ ಯಾಕೆ ಎಷ್ಟೋ ಪಕ್ಷಿ ನೋಡ್ತೀವಿ ನಾವು ವಯಸ್ಸಾದ್ರ ಬಂದಿರ್ತಾರೆ ಆದರೆ ವಿದ್ಯಾರ್ಥಿಯಾಗಿ ಅವರು ಕಾಲೇಜ್ಗೆ ಹೋಗಿ ಸ್ಕೂಲ್ಗೆ ಹೋಗಿ ಅವ್ರು ಕನ್ನಡದ ಬಗ್ಗೆ ಇರ್ಬೋದು ನಮ್ಮ ಇತಿಹಾಸದ ಬಗ್ಗೆ ಇರ್ಬೋದು ನಮ್ಮ ಸಾಹಿತ್ಯ ಸಂಸ್ಕೃತಿ ಜಾನಪದ ಇದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸ ನಮ್ಮ ಕರ್ನಾಟಕ ವ್ಯವಸ್ಥೆ ಮಾಡ್ತಾರೆ ಇನ್ನೊಂದು ಇವಾಗ ನಮ್ಮ ಇದ್ರೊಳಗೆ ಪಾಪ ಸ್ವಭಾವ ಬಂದೊಳಗೆ ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿ ಕೆಳ ಸುಮಾರು ದುಷ್ಟ ಒಂದು ಐದುನೂರು ಸಾವಿರ ವಿದ್ಯಾರ್ಥಿ ಕಳಿಸಿ ಅವ್ರಿಗೆ ಒಳ್ಳೆಯ ಉತ್ತಮ ಕಾರ್ಯಕ್ರಮ ನಡೀತಿರುತ್ತೆ ಬೇರೆ ದೊಡ್ಡವರು ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಎಂತ ದೊಡ್ಡ ವ್ಯಕ್ತಿ ಇರೋದ್ರ ಗುರುತಿಸಿ